ಈ ವರ್ಷ ಆಗಸ್ಟ್ ಎಂಟನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕು ತನಕ ಹನ್ನೆರಡು ದಿನ ಕಾಲ ಇಲ್ಲಿ ನಮ್ಮ ಲಾಲ್ಬಾಗಲ್ಲಿ ಗಾಜಿನ ಮನೆ ಮನೆಯಲ್ಲಿ ನಾವು ಎಲ್ಲ ಸಿದ್ಧತೆಯನ್ನು ಪಡಿಸಿಕೊಂಡಿದ್ದೀವಿ. ಸೊ ಈ ಈ ಈ ವರ್ಷ ನಾವು ಏನೇ ಮನಸ್ಸು ತಗೊಂಡ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅದು ಜೀವನ ಮತ್ತು ಸಾಧನೆ ಮತ್ತು ಸಂದೇಶ ಉಳ್ಕೊಂಡ ಒಂದು ಕಂಪ್ಲೀಟ್ ಪಿಕ್ಚರ್ ನಾವು ಈ ಫಲ ಪುಷ್ಪ ಪ್ರದರ್ಶನ ಮುಖಾಂತರ ನಮ್ಮ ವಿಸಿಟರ್ಸ್ಗೆ ಎಲ್ಲ ತೋರ್ಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರು ಎಂಟನೇ ತಾರೀಕು ಹತ್ತುವರೆ ಗಂಟೆ ಉದ್ಘಾಟಿಸ ಉದ್ಘಾಟನೆ ಮಾಡಲಾಗುವುದು. ಅವರ ಜೊತೆ ನಮ್ಮ ಡಿ ಸಿ ಅವರು ಇರ್ತಾರೆ, ಆಮೇಲೆ ರಾಮಲಿಂಗಾರೆಡ್ಡಿ ಅವರೆಲ್ಲರೂ ಇರ್ತಾರೆ, ಎಲ್ಲ ಗಣ್ಯ ವ್ಯಕ್ತಿಗಳು ಇರ್ತಾರೆ. ಈ ವರ್ಷದ ಸ್ಪೆಷಾಲಿಟಿ ಏನಂದ್ರೆ ನಮ್ಮ ಚೀಫ್ ಗೆಸ್ಟ್ ಆಗಿ ಅವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೊಮ್ಮ ಮೊಮ್ಮಗನಾದ ಡಾಕ್ಟರ್ ಭೀಮರಾವ್ ಯಶವಂತ್ ಅಂಬೇಡ್ಕರ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರು ಮುಂಬೈಯಿಂದ ಬರ್ತಾ ಇದ್ದಾರೆ. ಸೊ ಇದು ಈಗ ನಾವು ಈ ಅಂಬೇಡ್ಕರ್ ಜೀವನ ಮತ್ತು ಸಾಧನೆ ಬಗ್ಗೆ ಕಂಪ್ಲೀಟ್ ನಾವು ರಿಸರ್ಚ್ ಮಾಡಿ ನಾವು ರೆಡಿ ಮಾಡಿದ್ದೀವಿ ಈ ಫಲ ಫಲಪುಷ್ಪ ಪ್ರದರ್ಶನವನ್ನು. ಸೊ ಇದು ನೀವು ಎಲ್ಲರೂ ಇದು ಚೆನ್ನಾಗಿ ಪಬ್ಲಿಸಿಟಿ ಕೊಡಬೇಕು, ಜಾಸ್ತಿ ಜನ ಭಾಗವಹಿಸಕ್ಕೆ ಅನುಕೂಲ ಮಾಡಿಕೊಡಬೇಕು ಅಂತ ಕೇಳ್ಕೊಳ್ತಾ ವಿವರಗಳನ್ನು ನಮ್ಮ ನಿರ್ದೇಶಕರು ರಮೇಶ್ ಅವರು ನಿಮಗೆ ಕೊಡ್ತಾರೆ.
ಸಹೋದ್ಯೋಗಿಗಳಿಗೆ ಸ್ವಾಗತವನ್ನು ಬಯಸ್ತಾ, ತಮ್ಮೆಲ್ಲರಿಗೂ ಈಗಾಗಲೇ ತಿಳಿದಿರೋ ಹಾಗೆ, ನಮ್ಮ ಕಾರ್ಯದರ್ಶಿಗಳು ತಮಗೆ ತಿಳಿಸಿದ ಹಾಗೆ, ಈ ವರ್ಷದ ಇನ್ನೂರ ಹದಿನಾರನೇ ಫಲಪುಷ್ಪ ಪ್ರದರ್ಶನವನ್ನು ನಾವು ಈ ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ ಏರ್ಪಡಿಸ್ತೇವೆ. ಇದಕ್ಕೆ ಮುಖ್ಯ ಥೀಮ್ ಆಗಿ ನಮ್ಮ ಭಾರತ ರತ್ನ, ಭಾರತದ ಸಂವಿಧಾನದ ಶಿಲ್ಪಿಯವರು ಆಗಿರ್ತಕ್ಕಂಥ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಇಟ್ಕೊಂಡು ಅವರ ಧ್ಯೇಯೋದ್ದೇಶಗಳ ಬಗ್ಗೆ, ಅವರ ವಿಚಾರವಾಗಿ ಎಲ್ಲರಿಗೂ ತಿಳಿದಿದ್ರೂ ಕೂಡ ಕೆಲವೊಂದು ಬಹಳ ಪ್ರಮುಖ ಅಂಶಗಳನ್ನ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನ ಈ ಫಲಪುಷ್ಪ ಪ್ರದರ್ಶನದ ಮೂಲಕ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ, ಸಾರ್ವಜನಿಕರ ಸಹಕಾರ ಬೇಕಾಗ್ತದೆ. ಹೆಚ್ಚು ಹೆಚ್ಚು ಜನರು ಬಂದು ಈ ಪ್ರದರ್ಶನವನ್ನ ನೋಡೋದ್ರ ಮೂಲಕ ಅವರ ಚಿಂತನೆಗಳನ್ನ ನೋಡೋದಿಕ್ಕೆ ನಮಗೆ ಸರ್ವೇ ಸಾಮಾನ್ಯವಾಗಿ ನಾವು ಓದುವಾಗ, ವಿದ್ಯಾಭ್ಯಾಸ ಮಾಡುವಾಗ ನಮ್ಮ ಪಠ್ಯಗಳಲ್ಲಿ ಏನಿರ್ತದೆ ಅದನ್ನು ಮಾತ್ರ ನಾವು ತಿಳ್ಕೊಂಡಿರ್ತೀವಿ. ಅದಕ್ಕೂ ಹೊರತಾಗಿ ಅವರ ನಡೆ ನುಡಿ ಮತ್ತು ಅವರು ಪಟ್ಟಂತಹ ಶ್ರಮದ ವಿವಿಧ ಮಜಲುಗಳನ್ನ ನಾವು ಆ, ಸಂಶೋಧನಾಕಾರರನ್ನ ಮೀಟ್ ಮಾಡಿ ಮತ್ತೆ ಅವರು ಬರೆದಿರ್ತಕ್ಕಂಥ ಹಲವಾರು ಕೃತಿಗಳನ್ನ ಸಂಶೋಧನೆ ಮಾಡಿ ಹೆಕ್ಕಿ ತೆಗೆದಿರ್ತಕ್ಕಂಥ ಬಹಳ ಪ್ರಮುಖ ಅಂಶಗಳನ್ನ ತಿಳಿಸೋ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಸೊ ಇದರ ಪ್ರಯೋಜನವನ್ನು ಪಡಿಬೇಕು ಅಂತ ಕೇಳ್ಕೊಂತ, ಈ ಬಾರಿಯ ಈ ಫಲಪುಷ್ಪ ಪ್ರದರ್ಶನದ ವಿಶೇಷತೆ ಅಂದ್ರೆ, ಸೊ ಪ್ರತಿ ವರ್ಷವೂ ನಾವು ಮಾಡಿದ ರೀತಿಯಲ್ಲಿ ಈ ಬಾರಿ ಸುಮಾರು ಇನ್ನೂರು ವಿವಿಧ ಪ್ರಭೇದಗಳನ್ನ ಬಳಕೆ ಮಾಡಿಕೊಂಡು, ಹೂವಿನ ಪ್ರಭೇದಗಳನ್ನ ಬಳಕೆ ಮಾಡಿಕೊಂಡು ಸುಮಾರು ಮೂವತ್ತರಿಂದ ಮೂವತ್ತೆರಡು ಲಕ್ಷ ಹೂವುಗಳನ್ನ ಬಳಕೆ ಮಾಡಿ ಈ ಫಲಪುಷ್ಪ ಪ್ರದರ್ಶನವನ್ನ ಏರ್ಪಾಡು ಮಾಡ್ತಾ ಇದ್ದೇವೆ. ಹಾಗೇನೆ ಪ್ರತಿ ಬಾರಿನೂ ಕೂಡ ತಮಗೆ ತಿಳಿದಿರಬೇಕು, ಕಳೆದ ಬಾರಿ ನಾವು ಎರಡು ಫಲಪುಷ್ಪ ಪ್ರದರ್ಶನಗಳನ್ನ ಆ, ಆ, ನಮ್ಮ ಬೆಂಗಳೂರಿನ ನಿರ್ಮಾತೃ ಆಗಿರ್ತಕ್ಕಂಥ ಕೆಂಪೇಗೌಡರು ಹಾಗೂ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರು ಆಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರನ್ನ ಆ, ಇಟ್ಕೊಂಡು ನಾವು ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಿದ್ವಿ. ಆಗಲೂ ಕೂಡ ನಮ್ಮ ಮುಖ್ಯ ಧ್ಯೇಯ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಲಕ್ಷಾಂತರ ಜನರು ಭಾಗವಹಿಸ್ತಾರೆ. ಆ, ಕಳೆದ ಬಾರಿ ನಡೆದಂತಹ ಫಲಪುಷ್ಪ ಪ್ರದರ್ಶನದಲ್ಲಿ ಸುಮಾರು ಒಂಬತ್ತರಿಂದ ಹತ್ತು ಲಕ್ಷ ಜನರು ಭಾಗವಹಿಸಿದ್ರು. ವಿಶೇಷವಾಗಿ ರಜಾ ದಿನಗಳಲ್ಲಿ ಸುಮಾರು ಎರಡು ಮೂರು ಲಕ್ಷ ಜನರು ಬಂದು ಹೋಗ್ತಾರೆ. ಹಾಗಾಗಿ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥದ್ದು ಬಹಳ ಪ್ರಮುಖ. ಪ್ಲಾಸ್ಟಿಕ್ ಅನ್ನು ಯಾವುದೇ ಕಾರಣಕ್ಕೂ ತರಬಾರ್ದು, ಬಳಕೆ ಮಾಡಬಾರ್ದು ಅಂತ ನಿಷೇಧ ಮಾಡಿದ್ವಿ. ಬಹಳ ಯಶಸ್ವಿಯಾಗಿ ಕೂಡ ತಮ್ಮಗಳ ಸಹಕಾರದಿಂದ ಎರಡು ಬಾರಿನೂ ಕೂಡ ನಾವು ಮಾಡಿದ್ದೇವೆ. ಮತ್ತು ಸ್ವಚ್ಛತೆಗೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ತೀವಿ. ತಾವು ಬಂದು ಈಗ ಬರ್ಬೇಕಾದ್ರೆ ನೋಡಿರ್ಬೇಕು, ಬಹುಶಃ ನೀವು ಆ, ಇಲ್ಲಿಗೆ ಬ- ಬಂದ್ ಬರುವಾಗ ಆ ಮುಖ್ಯ ದ್ವಾರದಿಂದ ಎಂಟರ್ ಆದ ತಕ್ಷಣನೇ you feel entirely different atmosphere. So ಹೊರಗಡೆ ನೀವು ಅಲ್ಲಿ ಹೊರಗಡೆ ಡಬಲ್ ರೋಡ್ ಇರ್ಬೋದು, ಅಥವಾ ಎಂ ಟಿ ಆರ್ ಗೇಟ್ ಇರ್ಬೋದು, ಇಲ್ಲಿ ಸಿದ್ದಾಪುರ ಗೇಟ್ ಇರ್ಬೋದು, ಈ ಕಡೆ ಜಯನಗರದ ದಕ್ಷಿಣ ಗೇಟ್ ಇರ್ಬೋದು. ಸೊ ಆ ಗೇಟ್ ಇಂದ ಒಳಗಡೆ ಎಂಟರ್ ಆದ ತಕ್ಷಣ definitely I am sure you will experience a different environment altogether. So ಬಹಳ ಸ್ವಚ್ಛತೆಯನ್ನು ಕಾಪಾಡಿದ್ವಿ ಆದಷ್ಟು ತಮ್ಮ ಸಹಕಾರದಿಂದ. ಇನ್ನೂ ನಾವು ಕಾಪಾಡೋದಿದೆ, ಕಾಪಾಡೋಕ್ಕೆ ಬಹಳಷ್ಟು ಸ್ಕೋಪ್ ಇದೆ. ಆದ್ರೂ ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಏನಾಗಿದೆ, ನಾವು we have involved a voluntary organisation all along the compound. You can see at least what is there inside ಅನ್ನೋದನ್ನ ಪ್ರೊಜೆಕ್ಟ್ ಮಾಡೋದಕ್ಕೆ ನಾವು ಟ್ರೈ ಮಾಡಿದ್ದೇವೆ. ಕಾಂಪೌಂಡ್ ಒಂದು ಹೊಸ ನೋಟವನ್ನು ಕೊಡೋದಕ್ಕೆ ಪ್ರಯತ್ನ ಮಾಡಿದ್ದೇವೆ. ಸೊ ಪ್ರತಿ ಆ, ಹತ್ತು ಮೀಟರ್ಗೆ ಒಂದು ಲೋಗೋ ಹಾಕಿದ್ವಿ ನಮ್ದು ಲಾಲ್ ಬಾಗ್ದು. ಅದ್ರ ಮಧ್ಯ what is inside Lalbagh. ಅಲ್ಲಿ ಯಾರೇ ಒಬ್ಬರು ಪ್ರವಾಸಿಗರು ಬಂದ್ರೆ ಸರ್ವಸಾಮಾನ್ಯವಾಗಿ ನಾವು ಸುಮ್ಮನೆ ಗಿಡ ಮರಗಳನ್ನು ನೋಡ್ತೀವಿ, but there are specific spaces which are not seen anywhere. ಅಂತದ್ದು ಕೂಡ ನಮ್ಮಲ್ಲಿ ಇದೆ ಲಾಲ್ಬಾಗಲ್ಲಿ. ಅಂತದನ್ನ ಅಲ್ಲಿ ನಾವು ತೋರಿಸೋ ಪ್ರಯತ್ನ ಮಾಡಿದ್ವಿ. ಅದನ್ನ ನೋಡಾದ್ರೂ ಕೂಡ ಲಾಲ್ಬಾಗಲ್ಲಿ ಏನಿದೆ ಅಂತ ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ. ಆಮೇಲೆ ಈ ಬಾರಿ ಸುಮಾರು ಎರಡು ವಾಲಂಟಿಯರ್ ಆರ್ಗನೈಸೇಷನ್ ಇಂದ ಸುಮಾರು ಇನ್ನೂರು ವಾಲಂಟಿಯರ್ಸ್ ಥ್ರೂಔಟ್ the day ಹನ್ನೆರಡು ದಿನನೂ ಇದ್ದು ಸ್ವಚ್ಛತೆಗೆ ನಮಗೆ ಸಹಕಾರವನ್ನ ನೀಡಲಿದ್ದಾರೆ. ಸೊ ಅದೇ ರೀತಿಯಲ್ಲಿ ನಾವು ಆ, ಈ ಬಾರಿ ಈಗಾಗಲೇ ಏನು ಸೆಕ್ಯೂರಿಟಿ ಇರ್ಬೋದು, ಪ್ರೊಟೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ನಮ್ದು ಎಕ್ಸ್ಪರ್ಟ್ ಯಲ್ಲಪ್ಪ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಇದೆ. ಅವರನ್ನ ಈ ಆರೋಗ್ಯಕ್ಕೆ ಸಂಬಂಧಪಟ್ಟಂತವರು, ಫೈರ್ ಬ್ರಿಗೇಡ್ ಇರ್ಬೋದು ಅಥವಾ ಪೊಲೀಸ್ ಇರ್ಬೋದು, ಬಿಬಿಎಂಪಿ ಅವರು ಇರ್ಬೋದು, ಎಲ್ಲರನ್ನ ಇನ್ವಾಲ್ವ್ ಮಾಡಿಕೊಂಡು ಹಲವಾರು ಸಭೆಗಳನ್ನು ಮಾಡಿದ್ದೇವೆ. ಸೊ ಸ್ನೇಕ್ ಬೈಟ್ಸ್ಗೆ ಅಥವಾ ಬಿ ಬೈಟ್ಸ್ ಇರ್ಬೋದು, ಅಚಾತುರ್ಯವಾಗಿ ಯಾವುದೇ ನಡೆದ್ರೂ ಕೂಡ ಇಮಿಡಿಯೇಟ್ ಆಗಿ ಯಾವ ರೀತಿ ನಾವು ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋದಕ್ಕೆ ಅದೇ ರೀತಿಯಲ್ಲಿ ವಿಶೇಷ ಒತ್ತನ್ನು ನೀಡಿ ಈ ಬಾರಿ ಬಹುಶಃ ಎಷ್ಟು ನಾವು ಆಂಬ್ಯುಲೆನ್ಸ್ ನ ಸಿಕ್ಸ್ ಆಂಬ್ಯುಲೆನ್ಸಸ್ ನ ಥ್ರೂಔಟ್ the time twelve ಡೇಸ್ಗೆ ಇಲ್ಲೇನೆ ಇರೋ ವ್ಯವಸ್ಥೆಯನ್ನು ಮಾಡಿದ್ವಿ. ಮತ್ತೆ ಹೆಲ್ತ್ ಔಟ್ಲೆಟ್ಸ್ಗಳನ್ನು ಕೂಡ ಹಾಕಿದ್ವಿ. Around six six health outlets, ಮೂರು ಪ್ಲಸ್ ಮೂರು, ಸೊ ಹೆಲ್ತ್ ಲೆಟ್ಸ್ ಹಾಕಿದ್ದೀವಿ. ಸೊ ಹಾಗಾಗಿ ಎಲ್ಲ ರೀತಿಯಲ್ಲೂ ಕೂಡ ಬರ್ತಕ್ಕಂತಹ ಜನಸಾಮಾನ್ಯರಿಗೆ ಮೂಲಭೂತ ಸೌಕರ್ಯಗಳನ್ನು ಲಾಸ್ಟ್ ಟೈಮ್ ಒಂದ್ಸತಿ ಕುಡಿಯುವ ನೀರಿನ ಸಮಸ್ಯೆ ಅಂತ ನಮಗೆ ಗಮನಕ್ಕೆ ಬಂತು. ಹಾಗಾಗಿ ಈ ಬಾರಿ ಅದಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಕುಡಿಯುವ ನೀರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಆ ಕುಡಿಯುವ ನೀರಿನ ಸಮಸ್ಯೆಯನ್ನು ಕೂಡ ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಮತ್ತು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಡೆಂಗ್ಯೂ ಇರೋದ್ರಿಂದ ಹೆಚ್ಚಿನ ಕಾಳಜಿನ ವಹಿಸ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ಹೇಳಿ ಥ್ರೂಔಟ್ the day ಅವರಿಗೆ ನಾವು ನಾಲ್ಕೈದು ಟೀಮ್ಗಳನ್ನ ಮಾಡಿ ಯಾವುದೇ ಕಾರಣಕ್ಕೂ ವೇಸ್ಟ್ ಎಲ್ಲ ಬೀಳದ ರೀತಿಯಲ್ಲಿ ನೀರು ಆ ವೇಸ್ಟ್ ನಲ್ಲಿ ಸಂಗ್ರಹ ಆಗದ ಹಾಗೆ, ಡೆಂಗ್ಯೂ ಮಲ್ಟಿಪ್ಲಿಕೇಶನ್ ಆಗದ ಹಾಗೆ ಅಥವಾ ಡೆಂಗ್ಯೂಗೆ ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ತೆಗೆದುಕೊಳ್ಬೇಕು ಅದರ ಬಗ್ಗೆ ಹಲವಾರು ಸಭೆಗಳನ್ನು ಮಾಡಿ ಈಗಾಗಲೇ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಬಹುಶಃ ಲಾಸ್ಟ್ ಇಯರ್ ಇದೇ ಟೈಮಲ್ಲಿ ನಾವು ತಮಗೆ ಗೊತ್ತಿರಬೇಕು, ನಮ್ಮ ಪ್ರಾಕೃತಿಕ ಸಂಪತ್ತು ಏನ್ ವೆಸ್ಟರ್ನ್ ಘಾಟ್ ಅಂತ ಹೇಳ್ತೀವಿ, ವೆಸ್ಟರ್ನ್ ಘಾಟ್ ಅಲ್ಲಿ ಬಹಳ ವಿವಿಧ ಪ್ರಭೇದಗಳು ಲಭ್ಯ ಇದ್ದಾವೆ. ಅವುಗಳನ್ನ ನಾವು ಪ್ರಿಸರ್ವ್ ಮಾಡಬೇಕು ಅಂತ ಹೇಳಿ ಮಾನ್ಯ ಸಚಿವರಿಂದ ಇಲ್ಲೇ ನಾವು ವೆಸ್ಟರ್ನ್ ಘಾಟ್ ತಂದು ಉದ್ಯಾನವನ ವನವನ್ನ ಉದ್ಘಾಟನೆ ಮಾಡಿಸಿದ್ವಿ. ಸೊ ಅದರಲ್ಲಿ ಸುಮಾರು ನೂರ ಅರವತ್ತೆಂಟು ವಿವಿಧ ಪ್ರಭೇದಗಳನ್ನು ನಾವು ಯಶಸ್ವಿಯಾಗಿ ಅಲ್ಲಿ ಹಾಕಿ ಬೆಳೆದಿದ್ದೀವಿ. ತಾವು ನೋಡ್ಬೋದು, ಬಹಳ ಸುಂದರವಾಗಿ ಬಂದಿದೆ. ಸೊ ಮುನ್ನೂರ ಅರವತ್ತೆಂಟು ಸಸಿಗಳನ್ನು ನಾವು ವಿವಿಧ ಪ್ರಭೇದಗಳು ನೂರ ಅರವತ್ತೆಂಟು ವಿವಿಧ ಪ್ರಭೇದಗಳ ಸಸಿಗಳನ್ನು ನಾವು ಸಂಗ್ರಹಿಸಲಿಕ್ಕೆ ಯಶಸ್ವಿಯಾಗಿದ್ದೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಸೊ ಇದನ್ನ ಹೆಚ್ಚು ಹೆಚ್ಚು ಜನರು ಭಾಗವಹಿಸಬೇಕು. ಆಮೇಲೆ ತಮಗೆ ಗೊತ್ತಿರೋ ಹಾಗೆ ವಿಶೇಷವಾಗಿ ಇಲ್ಲಿ ಬರ್ತಕ್ಕಂತ ಪ್ರವಾಸಿಗರು ಅಥವಾ ಯಾರು ಬರ್ತಾರೆ ಭೇಟಿಗೆ, ಅವರು ವೆಹಿಕಲ್ಗಳಲ್ಲಿ ಬಂದ್ರೆ ಬಹಳನೇ ಕಷ್ಟ ಆಗ್ತದೆ Bengaluru, because parking is a ಬಹಳನೇ ಕಷ್ಟಕರವಾಗಿರ್ತಕ್ಕಂಥದ್ದು. ಈ ಒಂದು ಪಾರ್ಕಿಂಗ್ ಶಾಂತಿನಗರದ ಬಸ್ ಸ್ಟ್ಯಾಂಡ್ ಅಲ್ಲಿ ಮತ್ತೆ ನಾವು ಈ ಆಲ್ಮಿನ್ ಎಜುಕೇಶನ್ ಸೊಸೈಟಿನಲ್ಲಿ ಒಂದು ಫೀಲ್ಡ್ ಇದೆ, ಅಲ್ಲಿ ಟೂ ವೀಲರ್ಸ್ ಪಾರ್ಕ್ ಮಾಡಬಹುದು. ಆದ್ರೆ ಫೋರ್ ವೀಲರ್ ಬಂದ್ರೆ ಪಾರ್ಕ್ ಮಾಡಿ ಬರೋದು ಕಷ್ಟ ಆಗ್ತದೆ. ಆದಷ್ಟು ಮೆಟ್ರೋದಲ್ಲಿ ಬರೋದು ಸೂಕ್ತ. Because ಮೆಟ್ರೋದಲ್ಲಿ ಬಂದ್ರೆ ಅವರು ನೇರವಾಗಿ ನಮ್ಮ ಮೇನ್ ಗೇಟ್ಗೆ ಬರ್ಬೋದು, ವೆಸ್ಟ್ ಗೇಟ್ಗೆ. ಸೊ ಹಾಗಾಗಿ ಹೆಚ್ಚು ಹೆಚ್ಚು ಜನರು ಬರ್ತಕ್ಕಂಥವ್ರು ಮೆಟ್ರೋದಲ್ಲಿ ಬರೋದು ಸೂಕ್ತ ಅಂತ ನಾನು ಕೋರ್ಕೊಳ್ತಾ, ಅದಕ್ಕೆ ಅವರಿಗೆ ಲಾಸ್ಟ್ ಟೈಮ್ ಎಲ್ಲ ಏನ್ ಮಾಡ್ತಾ ಇದ್ವಿ, ಮ್ಯಾನ್ಯುವಲ್ ಟಿಕೆಟಿಂಗ್ ಇರ್ತಿತ್ತು, ಬಂದು ಇಲ್ಲಿ ಟಿಕೆಟ್ಗೆ ಕ್ಯೂ ನಿಂತ್ಕೊಂಡು ಟಿಕೆಟ್ ತಗೊಂಡು ಬರೋಂಥದ್ದು. So last time we try so through net online ಅಲ್ಲಿ ಟಿಕೆಟ್ ತಗೊಂಡು ಬರೋ ವ್ಯವಸ್ಥೆ ಮಾಡಿದ್ವಿ. ಈ ಬಾರಿನೂ ಕೂಡ ಆನ್ಲೈನ್ ಟಿಕೆಟಿಂಗ್ ಇರೋದ್ರಿಂದ ಅವರು ಅಲ್ಲೇನೆ ಟಿಕೆಟ್ ತಗೊಂಡು ನೇರವಾಗಿ ಬರೋದಕ್ಕೆ ಸಾಧ್ಯ ಆಗ್ತದೆ. ಈ ಫೆಸಿಲಿಟಿನೂ ಕೂಡ ಅವರು ಬಳಕೆ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಕೋರ್ತಾ, ತಮ್ಮೆಲ್ಲರ ಸಹಕಾರ ಇರಲಿ, ಸಾರ್ವಜನಿಕರು ಹೆಚ್ಚು ಹೆಚ್ಚು ಭಾಗವಹಿಸಿ ಇದರ ಮಹತ್ವವನ್ನು ಅರ್ಥಕೊಳ್ಳಿ ಅಂತ ನಾನು ತಮ್ಮೆಲ್ಲರ ಮೂಲಕ ಕೋರ್ಕೊಳ್ತೇನೆ. ರಜಾ ದಿನದಲ್ಲಿ ಹಂಡ್ರೆಡ್ ರುಪೀಸ್, ಮತ್ತೆ ಮಕ್ಕಳಿಗೆ ಮೂವತ್ತು ರೂಪಾಯಿ ಇದೆ, ಅಂದ್ರೆ ಚಿಲ್ಡ್ರನ್ಸ್ಗೆ, ಅದು ಸ್ಕೂಲ್ ಚಿಲ್ಡ್ರನ್ಸ್ಗೆ ಫ್ರೀ ಇದೆ. ಸ್ಕೂಲ್ನಿಂದ ಬರ್ತಾರಲ್ಲ ಟೂರ್ ಮಾಡ್ಕೊಂಡು ಅವರಿಗೆ ಫ್ರೀ.
Last last.